ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ಕೋಜಿಕೇರ್ ಸ್ಕೀನ್ ಲೈಟನಿಂಗ್ ಸೋಪ್ ಬಗ್ಗೆ ರಿವ್ಯೂ ಕೊಡ್ತಿದ್ದೀನಿ. ಈ ಸೋಪ್ನ ನಾನು ಆನ್ಲೈನಿಂದ ತರಿಸಿದ್ದೆ. ಇಲ್ಲಿ ನೋಡ್ತಾ ಇರ್ಬೋದು, ಆ್ಯಂಟಿ ಏಜಿಂಗ್ ಇರ್ಬೋದು, ಮಾಯ್ಶ್ಚರೈಸ್ ಸ್ಕಿನ್ನು ಮತ್ತು ಸನ್ಸ್ಕ್ರೀನ್ ಪ್ರೊಟೆಕ್ಷನ್ ಅಂತೆಲ್ಲ ಹಾಕಿದ್ದಾರೆ. ಹಾಗೆಯೇ ಇದು ನಮ್ಮ ಸ್ಕಿನ್ನಲ್ಲಿರುವಂಥ ಡಾರ್ಕ್ ಸ್ಪಾಟ್ಸ್ನ ಹೋಗ್ಸುತ್ತೆ ಅಂತ ಹಾಕಿದ್ದಾರೆ. ಹಾಗೆ ಟ್ಯಾನ್ಗೆ ಒಂದೊಳ್ಳೆ ಸೋಪ್ ಅಂತ ಹೇಳಿದರು. ಸೊ ನೋಡೋಣ ಅಂತ ಆನ್ಲೈನಿಂದ ತರಿಸಿದೆ. ಇದು ನಮಗೆ ಆನ್ಲೈನಿಂದ ಒನ್ ತರ್ಟಿ ಫೈಗೆಲ್ಲ ಸಿಕ್ತು. ಈ ಸೋಪ್ನ ನಾನು ಒಂದು ಎರಡೂವರೆ ತಿಂಗಳು ಯೂಸ್ ಮಾಡಿದೆ. ನನಗೆ ಈ ಸೋಪ್ ಯೂಸ್ ಮಾಡಿದ್ಮೇಲೆ ಪರವಾಗಿಲ್ಲ ಅನ್ನಿಸ್ತು. ಟ್ಯಾನ್ನ ಒಂದು ತೀರಾ ಫುಲ್ಲು ಏನು ಟ್ಯಾನ್ ಇರುತ್ತೆ ಅದನ್ನೆಲ್ಲ ಹೋಗ್ಸುತ್ತೆ ಅಂತ ಹೇಳಲ್ಲ, ಒಂದು ಲೇಯರ್ ಮಟ್ಟಿಗೆ ಇದು ನಮ್ಮ ಟ್ಯಾನ್ನ ಹೋಗ್ಸುತ್ತೆ. ಅದರಲ್ಲೂ ಪಿಂಪಲ್ಸ್ ಅಥವಾ ಬೇರೆ ರೀತಿ ಮಾರ್ಕ್ಸ್ ಇದ್ದರೆ ನಿಜವಾಗ್ಲೂ ಕಲೆಗಳನ್ನ ಇದು ನಿಜವಾಗ್ಲೂ ಹೋಗ್ಸುತ್ತೆ. ಇದು ಈ ಸೋಪು ಕಲೆಗಳನ್ನ ರಿಮೂವ್ ಮಾಡೋಕ್ಕೆ ಒಂದೊಳ್ಳೆ ಸೋಪ್ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಹಾಗೆಯೇ ನಮ್ಮ ಬಾಡಿ ಟ್ಯಾನು ಅಷ್ಟೇ, ನಮ್ಮ ಬಾಡೀಲಿ ಏನಾದ್ರು ಟ್ಯಾನ್ ಇರ್ಬೋದು, ಕೈ ಕಾಲು ಅಥವಾ ಫೋರ್ಹೆಡ್ಡಲ್ಲಿ ಈ ಮುಖದಲ್ಲಿ ಏನಾದ್ರು ಟ್ಯಾನ್ ಇದ್ದರೆ ಇದನ್ನು ಯೂಸ್ ಮಾಡ್ಬೋದು. ಬಟ್ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ ಫಸ್ಟ್ ಆಫ್ ಆಲ್ ಈ ಸೋಪ್ ಯೂಸ್ ಮಾಡೋದ್ರಿಂದ. ಟ್ಯಾನ್ ಬಗ್ಗೆ ಹೇಳಬೇಕು ಅಂದರೆ ಇದು ಏನು ಟ್ಯಾನ್ ಇರುತ್ತೆ ನಮ್ಮ ಫೇಸಲ್ಲಿ ಅಷ್ಟೂ ನಾನು ಇದು ರಿಮೂವ್ ಮಾಡುತ್ತೆ ಅಂತ ಹೇಳೋಕ್ಕಾಗಲ್ಲ. ಏನು ಏನು ಟ್ಯಾನ್ ಇರುತ್ತೆ ಅದನ್ನು ಸ್ವಲ್ಪ ಮಟ್ಟಿಗೆ ಇದು ನಮ್ಮ ಸ್ಕ್ರೀನ್ನ ಸ್ಕಿನ್ನ ಬ್ರೈಟ್ ಮಾಡುತ್ತೆ ಅಥವಾ ಟ್ಯಾನ್ನ ರಿಮೂವ್ ಮಾಡುತ್ತೆ ಅಂತ ಹೇಳ್ಬೋದು ಸ್ವಲ್ಪ ಮಟ್ಟಿಗೆ. ನನಗೆ ಇದರಲ್ಲಿ ಯಾವುದೇ ರೀತಿ ಸೈ ಸೈಡ್ ಎಫೆಕ್ಟ್ ಇಲ್ಲದೇ ಇರೋದ್ರಿಂದ ಬೆಸ್ಟ್ ಬೆಸ್ಟ್ ಸೋಪ್ ಅಂತ ಸೋಪ್ ಅನ್ನಿಸ್ತು. ಹಾಗೆಯೇ ಇದು ಎಲ್ಲ ಸ್ಕಿನ್ ಟೈಪವ್ರು ಯೂಸ್ ಮಾಡ್ಬೋದು. ಬಟ್ ಈ ಸೋಪ್ ಯೂಸ್ ಯೂಸ್ ಮಾಡಿದ ಮೇಲೆ ಎಲ್ಲ ಎಲ್ಲ ಸ್ಕಿನ್ಗೂ ಅಷ್ಟೇ ಸ್ವಲ್ಪ ನಮ್ಮ ಸ್ಕಿನ್ನ ಡ್ರೈ ಮಾಡುತ್ತೆ. ಅದರಿಂದ ಏನು ಮಾಡಬೇಕು, ಲೋಷನ್ ಅಥವಾ ಯಾವುದಾದ್ರು ಮಾಯ್ಶ್ಚರೈಸ್ ಕ್ರೀಮ್ ಇಲ್ಲದೆ ಅಪ್ಲೈ ಮಾಡಬೇಕು. ಹಾಗೆಯೇ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ಸ್ ಮತ್ತು ಶೇರ್ ಕೂಡ ಮಾಡಿ ಅಂತ ಹೇಳ್ತೀನಿ. ಹಾಗೆ ಯಾರೆಲ್ಲ ಈ ವಿಡಿಯೋ ನೋಡಿದ್ದೀರಾ ಅವರಿಗೆಲ್ಲ thanks ಆಯ್ತಾ. ಎಲ್ಲರಿಗೂ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್.